Oral hygiene is must. ಯಾಕಂದ್ರೆ ಏನಾಗ್ತದ, ನಾವು ಪ್ರಾಪರ್ ಬ್ರಷ್ ಮಾಡ್ಲಿಕತ್ತಿಲ್ಲ, ಪ್ರಾಪರ್ ಗಾರ್ಗ್ಲಿಂಗ್ ಎಲ್ಲ ಮಾಡ್ಲಿಕತ್ತಿಲ್ಲ ಅಂದ್ರೆ ಏನಾಗ್ತದ, ಫುಡ್ ಪಾರ್ಟಿಕಲ್ಸ್ ಎಲ್ಲ ಹಲ್ಲೊಳಗ್ ಹಂಗ ಉಳಿತಾವ. ಎರಡ್ ಹಲ್ಲಿನ ನಡು ಏನ್ ಗ್ಯಾಪ್ ಇರ್ತದ ಅಲ್ಲೆಲ್ಲ ಫುಡ್ ಪಾರ್ಟಿಕಲ್ಸ್ ಸ್ಟಕ್ ಆಗ್ತಾವ. ಸೊ ಸಾಫ್ಟ್ ಫುಡ್ ಪಾರ್ಟಿಕಲ್ಸ್ ಯಾವಾಗ ಸ್ಟಕ್ ಆಗ್ತದ, ಅದ ಅಲ್ಲೇ ಆ ಸರ್ಫೇಸ್ ಮೇಲೆ ಅಂಟ್ಕೊಳ್ತದ. ಓವರ್ the time ಏನಾಗ್ತದ, that soft plaque, what we call it as a plaque ಅಲ್ಲ, ಅದು it gets turn out to be calculus. So calculus ಯಾವಾಗ ಡೆಪಾಸಿಟ್ ಆಗ್ತದ, ಪ್ಲಾಕ್ ಯಾವಾಗ ಬರ್ಲಿಕ್ಕೆ ಆಗ್ತದ, ಅಲ್ಲಿ ಬ್ಯಾಕ್ಟೀರಿಯಲ್ ಕಾಲನೈಸೇಷನ್ ಜಾಸ್ತಿ ಆಗ್ತದ. ಸೊ ಆ ಬ್ಯಾಕ್ಟೀರಿಯಾಸ್ gum disease ಮಾಡ್ಲಿಕ್ಕ ಮತ್ತ ಅದ್ರ ಕೆಲ್ಸನ ಅದ. ಆ bacterias they start, the infection starts increasing as of the plaque gets loaded on the surface. ಬೇರೆ ಬೇರೆ ಟೈಪ್ ಇರುತ್ತೆ. ಅಂದ್ರೆ ಏನು ಸಿವಿಯಾರಿಟಿ ಅದ ಅದ್ರ ತಕ್ಕಂಗ ಟ್ರೀಟ್ಮೆಂಟ್ ಇರುತ್ತೆ. So gum diseases normally gum diseases ಆಗ್ತದ. ಆಮೇಲೆ ಬರೀ gum diseases ಅಂದ್ರೆ ಏನು, ಬರೀ ವಸಡಿಗಷ್ಟೇ ಇನ್ಫೆಕ್ಷನ್ ಆಗಿರ್ತದ. ಬಟ್ gum diseases ಹಂಗ ಬೆಳ್ಕೊಂತ ಹೋತಂದ್ರ ಅದು ಪೆರಿಯೋಡಾಂಟಲ್ ಇನ್ವಾಲ್ವ್ಮೆಂಟ್ ಆಗ್ತದ. ಪೆರಿಯೋಡಾನ್ಷಿಯಂ ಅಂದ್ರೆ ಏನು, ಗಮ್ಸ್, ಆಮೇಲೆ ಅದ್ರ ಅಂಡರ್ಲೈಯಿಂಗ್ ಏನ್ ಬೋನ್ ಬರ್ತದಲ್ಲ, ಅದ ಟೂತಿಗೆ ಹೋಲ್ಡ್ ಮಾಡೋ ಬೋನ್, ಸಪೋರ್ಟಿಂಗ್ ಹೋಲ್ಡ್ ಬೋನ್ ಏನದಲ್ಲ, ಬೋನ್ ಒಳಗ ಡಿಸೀಸ್ ಬೆಳ್ಕೊಂತ ಹೋಗ್ತದ. ಅವಾಗ ನಾವು ಪೆರಿಯೋಡಾಂಟಲ್ ಡಿಸೀಸ್ ಅಂತ ಅಂತೇವಿ. Disease can be localised or generalised. Localised ಅಂದ್ರ ಒಂದೇ ಏರಿಯಾದಾಗಿಂದ ಒಂದೇ ರೀಜನ್ದಾಗಿಂದ ಒಂದು ಮೂರ್ನಾಲ್ಕು ಹಲ್ಲ ಇನ್ವಾಲ್ವ್ ಅವ ಅಂದ್ರ ಅದಕ್ಕೆ ನಾವು ಲೋಕಲೈಸ್ಡ್ ಡಿಸೀಸ್ ಅಂತೇವಿ. ಜನರಲೈಸ್ಡ್ ಅಂದ್ರೆ ಏನು, ಬಹಳಷ್ಟು ಹಲ್ ಇನ್ವಾಲ್ವ್ ಅವ, ಮ್ಯಾಲೆ ಕೆಳಗ ಎಲ್ಲಾ ಕಡೆನು ಜಾಸ್ತಿ ಹಲ್ ಇನ್ವಾಲ್ವ್ ಇದ್ರ ಅದಕ್ಕ ನಾವು ಜನರಲೈಸ್ಡ್ ಪೆರಿಯೋಡಾಂಟಲ್ ಡಿಸೀಸ್ ಅಂತ ಹೇಳ್ತೇವೆ. ಸೊ ಲೋಕಲೈಸ್ಡ್ ಇದ್ದಾಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಬ್ಯಾರೆ ಬರ್ತಾವ, ಜನರಲೈಸ್ಡ್ ಇದ್ದಾಗ ಬ್ಯಾರೆ. ಬೇಸಿಕ್ ಟ್ರೀಟ್ಮೆಂಟ್ ಏನದ ಸೇಮ್ ಬರ್ತದ. ಬೇಸಿಕ್ ಟ್ರೀಟ್ಮೆಂಟ್ ಒಳಗ ಏನ್ ಬರ್ತದ, ನಮ್ದ ರೂಟೀನ್ ಒಳಗ ಸ್ಕೇಲಿಂಗ್, ಟೂತ್ ಪಾಲಿಶಿಂಗ್ ಎಲ್ಲ ಬರ್ತಾವ. ಅದ ಸ್ವಲ್ಪ ಗಮ್ ಡಿಸೀಸಸ್ ಜಾಸ್ತಿ ಇದ್ದಾಗ ಪ್ಲಾಕ್, ಆಮೇಲೆ ನಮ್ದೇನ್ ಕ್ಯಾಲ್ಕುಲಸ್ ಡೆಪಾಸಿಷನ್ಸ್ ಏನವ, ಇವು ಗಮ್ ಲೈನ್ ಕಿಂತಾನು ತೆಳಗಡೆ ಹಲ್ಲಿಂದ ಬೇರಿನ ಸರ್ಫೇಸ್ ಮೇಲೆಲ್ಲ ಡೆವಲಪ್ ಆದಾಗ ನಾವು ರೂಟ್ ಪ್ಲೇನಿಂಗ್, ರೂಟ್ ಸ್ಕೇಲಿಂಗ್ ಇವೆಲ್ಲ ಮಾಡ್ಕೋತಿರ್ತೇವೆ. ಆಮೇಲೆ gum disease ಜಾಸ್ತಿ ಆದಾಗ ಏನಾಗ್ತದ, ಹಲ್ಲ ಅಳಗ್ಯಾಡೋದು, ಇವೆಲ್ಲ ಪ್ರಾಬ್ಲಮ್ಸ್ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗ್ತಿರ್ತಾವ. ಸೊ ಅದ್ರ ತಕ್ಕಂಗ ಟ್ರೀಟ್ಮೆಂಟ್ ಆಗ್ತದ. ಸಿವಿಯರ್ ಪೆರಿಯೋಡಾಂಟಲ್ ಟಿಶ್ಯೂ ಒಳಗ ಲೇಸರ್ ಸರ್ಜರೀಸ್ನು ಮಾಡ್ತೀವಿ, ಲೇಸರ್ ಥೆರಪೀಸ್ ಅವ, ಆಮೇಲೆ ಪೆರಿಯೋಡಾನ್ಷಿಯಂ ಸರ್ಜರೀಸ್ ಎಲ್ಲ ಅವ, ಫ್ಲಾಪ್ ಸರ್ಜರೀಸ್, ಇವೆಲ್ಲ ಆ ಕಂಡೀಷನ್ ತಕ್ಕಂಗ ಟ್ರೀಟ್ಮೆಂಟ್ಸ್ ಅವೆಲ್ಲ. ಫ್ಲಾಸಿಂಗ್ ಅಂದ್ರೆ ಏನು, ಎರಡ್ ಹಲ್ಲಿಂದ ಈಗ ಏನ್ ಜಾಯಿಂಟ್ ಅದ, ಇದ್ ಎರಡ್ ಹಲ್ಲ ಜಾಯಿಂಟ್ ಅದಲ್ಲ, ಅದ್ರೊಳಗ ಆ ಜಾಯಿಂಟ್ ಒಳಗ ಏನು ಫುಡ್ ಡೆಬ್ರೀಸ್ ಡೆಪಾಸಿಷನ್ ಆಗಿರ್ತದ, ಅದು ಬ್ರಷಿಂಗ್ಲೇ ಆಗಂಗಿಲ್ಲ. ಯಾಕಂದ್ರ ಬ್ರಷಿನ್ ಏನ್ ಬ್ರಿಸಲ್ಸ್ ಇರ್ತಾವಲ್ಲ ಆ ಸ್ಪೇಸ್ ಒಳಗ್ ಹೋಗಂಗಿಲ್ಲ. ಸೊ ಫ್ಲಾಸಿಂಗ್ ಅದ ಅವಾಗ ನಾವ್ ಏನ್ ಮಾಡ್ತೀವಿ, with the help of a floss ನಾವು ಎರಡ್ ಹಲ್ಲಿಂದ ಏನ್ ಕಾಂಟ್ಯಾಕ್ಟ್ ಸರ್ಫೇಸ್ ಅದಲ್ಲ, ಅಲ್ಲಿಂದ ನಾವು ಆ ಸರ್ಫೇಸ್ ಎಲ್ಲ ಕ್ಲೀನ್ ಆಗ್ತಿರ್ತದೆ. ಸೊ ಅಲ್ಲಿ ಏನು ಡೆಪಾಸಿಟ್ಸ್ ಇದ್ದಾಗ that comes out along with when we floss the tooth. So definitely it helps in preventing the gum diseases and also oral cavities.
ಬಹಳ ಹೈಲಿ ರಿಸ್ಕ್ ಫ್ಯಾಕ್ಟರ್ಸ್ ಇವೆಲ್ಲ. ಸ್ಪೆಷಲಿ ಸ್ಮೋಕಿಂಗ್. ಸ್ಮೋಕಿಂಗ್ ಇಂದ ಏನಾಗ್ತದ, ಓರಲ್ ಮ್ಯೂಕೋಸಾ ಡ್ಯಾಮೇಜ್ ಆಗ್ತದ, ಆ ಪರ್ಟಿಕ್ಯುಲರ್ ಟಿಶ್ಯೂಗ ಬ್ಲಡ್ ಸಪ್ಲೈ ಕಡಿಮೆ ಆಗ್ತದ, ಅಲ್ಲಿ ನೆಕ್ರೋಸಿಸ್ ಸ್ಟಾರ್ಟ್ ಆಗ್ತದ. So eventually it will land up with cancer. So ಇವೆಲ್ಲ ಬಹಳ ರಿಸ್ಕ್ ಫ್ಯಾಕ್ಟರ್ಸ್ ಅವ. ಸೇಮ್ ವಿತ್ ಆಲ್ಕೋಹಾಲ್, ಆಲ್ಕೋಹಾಲ್ನು ಅದ ಡಿಹೈಡ್ರೇಷನ್ ಎಲ್ಲ ಮಾಡ್ತದ, again it will lead to another path. ನಮ್ದು ಫುಡ್ ಇಂಟೇಕ್ ಚಲೋ ಇರಬೇಕು. ಸೊ gum disease ಅವಾಯ್ಡ್ ಮಾಡ್ಲಿಕ್ಕೆ ಮೇಜರ್ಲಿ ವಿಟಾಮಿನ್ ಸಿ ಬಹಳಷ್ಟು ಹೆಲ್ಪ್ ಮಾಡ್ತದ. ಸೊ ವಿಟಾಮಿನ್ ಸಿ ಕಂಟೆಂಟ್ ಇದ್ದಿದ್ದು ಮಲ್ಟಿ ವಿಟಾಮಿನ್ಸ್ ಅನ್ರಿ, ಆಮೇಲೆ ವಿಟಾಮಿನ್ ಕೆ ಇದ್ದಿದ್ದು, ಇವೆಲ್ಲ ಫ್ರೂಟ್ಸ್ ವೆಜಿಟೇಬಲ್ಸ್ ಇವು ನಮ್ ರೂಟೀನ್ ಫುಡ್ ಒಳಗ್ ನಾವು ಇನ್ಕ್ಲೂಡ್ ಮಾಡ್ಬೇಕು. ಆಮೇಲೆ ಬಹಳಷ್ಟು ಏರಿಯೇಟೆಡ್ ಡ್ರಿಂಕ್ಸ್ ಅಂತೂ ಅವಾಯ್ಡ್ ಮಾಡ್ಲಿಕ್ಕನ ಬೇಕು. ಇದರಿಂದ ಎಲ್ಲ ಇರೋಜನ್ಸ್ ಅದು ಆದಾಗೆಲ್ಲ ಗಮ್ಸಿಗೆ ಪ್ರಾಬ್ಲಮ್ಸ್ ಆಗ್ತದ, ಅದೆಲ್ಲ ಅವಾಯ್ಡ್ ಮಾಡಿದ್ರೆ ಬೆಟರ್. Gum disease ಏನಾಗ್ತದ, ಫಸ್ಟ್ ಲೋಕಲೈಸ್ಡ್ ಡಿಸೀಸ್ ಅಂತ ಡೆವಲಪ್ ಆಗ್ತದ. ಒಂದ ಸಲ ಎಲ್ಲಾ ಹಲ್ಲಿಗೂ ಇನ್ವಾಲ್ವ್ ಆಗಂಗಿಲ್ಲ. ಸೊ ಲೋಕಲೈಸ್ಡ್ ಡಿಸೀಸ್ ಅಂತ ಏನು ಡೆವಲಪ್ ಆಗ್ತದ, ಅದನ್ನ if left untreated ಅದ್ ಇನ್ಫೆಕ್ಷನ್ ಬೆಳ್ಕೊಂತ ಹೋಗ್ತದ. ಸೊ ಗಮ್ಸ್ ಇಂದ ಬೋನಿಗ, ಆಮೇಲೆ ಹಲ್ಲಿಂದ ಬೇಸ್ ಏನಿರ್ತದ, ಬೇರಿಂದ ಸಪೋರ್ಟಿಂಗ್ ಸ್ಟ್ರಕ್ಚರ್ಸ್ ಏನಿರ್ತಾವಲ್ಲ ಅಲ್ಲೆಲ್ಲ ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತದ. ಸೊ ಅದ ಬೋನ್ ಇರೋಜನ್ ಹಾಕೊಂತ ಹಾಕೊಂತ ಒಂದ್ ಹಲ್ಲಿಂದ ಎಲ್ಲಾ 10-12 ಹಲ್ಲು ಒಂದ್ ಲೈನ್ದಾಗ ಎಲ್ಲಾನು ಹೋಗ್ಬಿಡ್ತಾವ. ಅವಾಗ ಏನಾಗ್ತಾವ, ಹಲ್ಲು ಲೂಸ್ ಆಗ್ಲಿ ಸ್ಟಾರ್ಟ್ ಆಗ್ಬಿಡ್ತಾವ. ಯಾಕಂದ್ರೆ ಹಲ್ಲಿನ ಸಪೋರ್ಟಿಂಗ್ ಸಿಸ್ಟಮ್ ಏನದ, ಪೆರಿಯೋಡಾನ್ಷಿಯಂ ಏನದ, ಅದ ಇನ್ವಾಲ್ವ್ ಅದ ಇನ್ಫೆಕ್ಷನ್ ಒಳಗ್. ಸೊ ಇನ್ಫೆಕ್ಷನ್ ಅವಾಗ ಬೆಳಿಲಿಕತ್ತದಲ್ಲ, ಅಲ್ಲಿ ಆಬ್ವಿಯಸ್ಲಿ ಹಲ್ಲಿನ ಸಪೋರ್ಟ್ ಸಿಸ್ಟಮ್ ಹೋಗ್ಲಿಕತ್ತದ, ಒಂದಾದ್ಮೇಲೆ ಒಂದ್ ಹಲ್ಲು ಲೂಸ್ ಆಗ್ಲಿಕತ್ತಾವ. ಹಲ್ಲು ಲೂಸ್ ಆದು ಪೆರಿಯೋಡಾನ್ಷಿಯಂ ಇನ್ಫೆಕ್ಷನ್ ಆತ, if you are losing the health of our periodontium, it is irreversible. ಅವಾಗ ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. Once it is destroyed, the periodontium is destroyed, we have to extract the tooth and then again we have to replace with the prosthodontic. Gum disease ಆಗ್ಬಾರ್ದು ಅಂದ್ರೇನು, ಓರಲ್ ಹೈಜೀನ್ ಆಗ್ಬಾರ್ದು ಅಂದ್ರೆ ನಾವು ಓರಲ್ ಹೈಜೀನ್ ಪ್ರಾಪರ್ ಮೇಂಟೈನ್ ಮಾಡ್ಬೇಕು, ಪ್ರಾಪರ್ ಬ್ರಷಿಂಗ್ ಟೆಕ್ನಿಕ್ಸ್ ಇರ್ಬೇಕು, ಫ್ಲಾಸಿಂಗ್ ಆಗ್ಲಿ, ಆಮೇಲೆ ಗಾರ್ಗ್ಲಿಂಗ್ ಆಗ್ಲಿ, ಮೌತ್ ವಾಶ್ ಎಲ್ಲ ಯೂಸ್ ಮಾಡ್ತೇವೆ ನಾವು. ಆದಷ್ಟು mouth washes non alcoholic content ಇದ್ದಿದ್ದು ಯೂಸ್ ಮಾಡಿದ್ರೆ ಭಾಳ ಚಲೋ. ಕ್ಲೋರ್ ಹೆಕ್ಸಿಡಿನ್ ಬೇಸಿಕ್ ಅದು ಇರ್ತಾವ, ಅವು ಯೂಸ್ ಮಾಡ್ಬೇಕು. ಆಮೇಲೆ ಗಮ್ಸಿಗ ಪ್ರಾಪರ್ ಸ್ವಲ್ಪ ಮಸಾಜ್ ಅದು ಮಾಡ್ತಿರ್ಬೇಕು. ಆಮೇಲೆ ಗಮ್ ಲ್ಯಾಸರೇಟ್ ಆಗುವಂತ ಫುಡ್ಸ್ ಎಲ್ಲ ತಿನ್ಬಾರ್ದು, ಜಂಕ್ ಫುಡ್ಸ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ಓವರ್ the counter medicines ನಾವು ಬಹಳಷ್ಟು ನೋಡ್ತೇವಿ. ಸ್ಪೆಷಲಿ ನಾ ನೋಡಿದ್ದ ಎಷ್ಟೊಂದ್ ಪೇಷಂಟ್ಸ್ ನನ್ ಕಡೆನ ಪ್ರಿಸ್ಕ್ರಿಪ್ಷನ್ ತಗೊಂಡ್ ಹೋಗಿರ್ತಾರ. ಒಂದ್ ವರ್ಷ ಆದ್ರೂ ಸೇಮ್ ಪ್ರಿಸ್ಕ್ರಿಪ್ಷನ್ ಮೇಲೆ ಮೆಡಿಕಲ್ ಶಾಪ್ನಾಗ ಹೋಗಿ ಆ ಪ್ರಿಸ್ಕ್ರಿಪ್ಷನ್ ಮೇಲೆ ಗುಳಿಗೆ ತಗೊಂಡ್ ಬರ್ತಾರ. ಬಟ್ ಏನಾಗ್ತದ, ಪೇನ್ ಕಿಲ್ಲರ್ಸ್ ನಾವ್ ತಗೋತೇವಿ, over the counter pain killers ತಗೊಂಡ್ರೆ ನಮ್ ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ತದ, ಲಿವರ್ ಮೇಲೆ ಎಫೆಕ್ಟ್ ಆಗ್ತದ. ಇವೆಲ್ಲ ನಾರ್ಮಲ್ ಜನರಿಗೆ ಗೊತ್ತಿರಂಗಿಲ್ಲ, ಅವ್ರಿಗೆ ನಾಲೆಜ್ ಇರಂಗಿಲ್ಲ. ಆಮೇಲೆ ಫಾರ್ಮಾಸ್ಯೂಟಿಕಲ್ ದವ್ರು ಸದ್ಯಕ್ಕೆ ಹಂಗ ಕೊಡ್ತಿರ್ತಾರೆ. ಬಟ್ ನಮ್ದ ಈಗ ಆಂಟಿಬಯೋಟಿಕ್ಸ್ ಪ್ರಾಬ್ಲಮ್ ಏನಾಗ್ತದ ಹೇಳ್ತೇನೆ ನಾನು. ಸ್ಪೆಷಲಿ ಇಂಡಿಯಾ ಒಳಗ ಆಂಟಿಬಯೋಟಿಕ್ಸ್ ಓವರ್ the counter ಬಹಳ ಈಸಿಲಿ ಅವೈಲೇಬಲ್ ಆಗ್ತಾವ, which is very wrong, I can say. ಯಾಕಂದ್ರ ಈಗ ಬೇಸಿಕ್ ಆಂಟಿಬಯೋಟಿಕ್ ಇಂದ ಒಂದು ಡಿಸೀಸ್ ಏನಾರ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕತ್ತಿತ್ತಂದ್ರ, ಈಗ ಫಾರ್ ಇನ್ಸ್ಟೆನ್ಸ್ ಒಂದ್ ಸ್ಮಾಲ್ ಇನ್ಫೆಕ್ಷನ್ ಅದ, ಟೂತ್ ಡಿಕೆ ಆಗ್ಯದ, ಆಮೇಲೆ ಅಬ್ಸೆಸ್ ಅದ ಅಂತ ತಿಳ್ಕೊ. ಸೊ ಫಸ್ಟ್ ನಾವ್ ಏನ್ ಮಾಡ್ತೇವಿ, ಪ್ಲೇನ್ ಅಮಾಕ್ಸಿಸಿಲಿನ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೇವೆ, ಪ್ಲೇನ್ ಅಮಾಕ್ಸಿಸಿಲಿನ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೇವೆ. ಬಟ್ ಏನಾಗ್ತದ, ಓವರ್ the counter medicines ಇಷ್ಟ ತಗೊಂಡಿರ್ತಾರಲ್ಲ, ಇಷ್ಟ ಆಂಟಿಬಯೋಟಿಕ್ಸ್ ತಾನ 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 ತಗೊಂಡ್ ಪೇಷಂಟ್ಸ್ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಯಾವ್ದು ಡಿಸೀಸಿಗೆ ಬೇಸಿಕ್ ಆಂಟಿಬಯೋಟಿಕ್ಸ್ ವರ್ಕ್ ಆಗಂಗಿಲ್ಲ. So always we have to go with the higher antibiotics. So ಕೆಲವೊಂದಿಷ್ಟು ಮಂದಿಗೆ ಹೈಯರ್ ಆಂಟಿಬಯೋಟಿಕ್ಸ್ಗೂ ರೆಸಿಸ್ಟೆನ್ಸ್ ಡೆವಲಪ್ ಆಗಿರ್ತದ, ಅವಾಗ ಅವ್ರಿಗೆ ಬಹಳ ಇನ್ವೇಸಿವ್ ಟ್ರೀಟ್ಮೆಂಟ್ ಮಾಡ್ಬೇಕಾಗ್ತದ. So over the counter medicines ತಗೊಳ್ಳೋದ್ರಿಂದ ಬಾಡಿ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೋತದ, ಅವಾಗ ಬೇಸಿಕ್ ಆಂಟಿಬಯೋಟಿಕ್ಸ್ ಇಂದ ಯಾವ್ದು ಟ್ರೀಟ್ಮೆಂಟ್ ವರ್ಕೌಟ್ ಆಗಂಗಿಲ್ಲ.